ಹಾಯ್ ಫ್ರೆಂಡ್ಸ್, ಇದು Kolar Digital news ಕಡೆಯಿಂದ. ಇದು ಹಂಡ್ರೆಡ್ ಡೇಸ್ ಏನು ಚಾಲೆಂಜ್ ಹಾಕ್ಕೊಂಡಿದ್ದೀವಿ, ಇವತ್ತು ತೊಂಬತ್ತೇಳನೇ ದಿವಸ ನಿಮ್ಮ ಮುಂದೆ ಒಂದು ಇಡುವಂಥ ಪ್ರಯತ್ನ. ನೋಡಿ, ಇದು ಕೋಲಾರದ ಡೂಮ್ಲೈಟ್ ಸರ್ಕಲ್ನಲ್ಲಿ ಏನು ಅನ್ನಪೂರ್ಣ ಮೆಸ್ ಇದೆ, ಅದ್ರ ಪಕ್ಕದಲ್ಲಿ ಒಂದು ವೆಜಿಟೇಬಲ್ ಶಾಪ್ ಇದೆ, ಅದ್ರ ಪಕ್ಕದಲ್ಲಿ ಒಂದು ಸದ್ದಿ ಹೋಗ್ತದೆ, ಅದ್ರ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಬೀದಿನಲ್ಲಿ ಹಾಕಿರ್ತಕ್ಕಂಥ ಒಂದು ಕಸ ನೋಡಿ. ಆ ಹಸು ತಿಂತಾ ಇದೆ, ಅದು ಏನೋ ಒಂದು ಆಹಾರ ಇದೆ ಅಂತೇಳಿ ತಿಂತಾ ಇದೆ. ಬಟ್ ಅದರಲ್ಲಿ ಆಹಾರದ ಜೊತೆ ಪ್ಲಾಸ್ಟಿಕ್ ಮಿಕ್ಸ್ ಆಗ್ತಾ ಇದೆ, ಬಟ್ ಅದು ಗೊತ್ತಾಗ್ತಾ ಇಲ್ಲ. ಜನ ಏನೋ ಒಂದು ಬೆಳಗ್ಗೆ ಎದ್ದು ಆ ಕಸ ವಿಲೇವಾರಿ ಗಾಡಿಗೆ ಹಾಕೋದು ಬಿಟ್ಟು ತೊಗೊಂಬಂದು ಎಲ್ಲೋ ಒಂದು ಕಡೆ ಅವ್ರು ಕೆಲ್ಸಕ್ಕೆ ಹೋಗೋದು ಲೇಟ್ ಆಗ್ತದೆ ಅಂತೇಳಿ ತೊಗೊಂಬಂದು ಎಲ್ಲೋ ಒಂದು ರೋಡ್ ಕಡೆ ಎಸ್ದು ಹೋಗ್ತಾರೆ. ಅದರಿಂದ ಹಸುಗಳು ತಿಂದು ಅದ್ರ ಅದರಿಂದ ಹಸುಗಳಿಗೆ ಏನೇನು ಎಫೆಕ್ಟ್ ಆಗ್ತಾ ಇದೆ ಅಂತ ಗೊತ್ತಾ? ಇವತ್ತು ನಾವು ಏನಕ್ಕೆ ಈ ಅಭಿಮಾ ಅಭಿಯಾನ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಗೊತ್ತಾ ನಿಮಗೆ? ಇದರಿಂದ ನಮ್ಗೆ ಫ್ಯೂಚರಲ್ಲಿ ಏನೇನು ತೊಂದರೆ ಆಗ್ತೈತೆ ಅಂತೇಳಿ ಗೊತ್ತಾ ನಿಮಗೆ? ನಿಜವಾಗ್ಲೂ ಹೇಳ್ತೀನಿ ಸ್ನೇಹಿತರೆ, ಈ ಒಂದು ಇದನ್ನು ನೋಡಿಸ್ತೀನಿ ನೋಡಿ. ಸ್ನೇಹಿತರೆ ನಮಸ್ಕಾರ. ಒಂದು ಅಧ್ಯಯ ಅಧ್ಯಯನದ ಪ್ರಕಾರ recent incident of plastic remove from cows ಅಂದ್ರೆ ಒಂದು ಹಸುಗಳ ಹೊಟ್ಟೆಯಿಂದ ತೆಗೆದಿರ್ತಕ್ಕಂಥ ಪ್ಲಾಸ್ಟಿಕ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಡಿಸ್ಸಾದಲ್ಲಿ ಡಾಕ್ಟರ್ಸ್ ರಿಮೂವ್ ಮಾಡಿರ್ತಕ್ಕಂಥ ಮೂವತ್ತು ಕೆ ಜಿ ಪ್ಲಾಸ್ಟಿಕ್ಸು ಬೆರ್ವಾಂಪುರ್ ಅಂತ ಹೇಳ್ಬಿಟ್ಟು. ಮತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಧುರೈ ತಮಿಳ್ನಾಡಲ್ಲಿ ಒಂದು ಹಸು ಹೊಟ್ಟೆನಲ್ಲಿ ಅರವತ್ತೈದು ಕೆ ಜಿ ರಿಮೂವ್ ಮಾಡ್ತಾರೆ. ಸೊ ಇದೆಲ್ಲ ಏನು ನಮ್ಮ ಜನಗಳು ಹಾಕಿರ್ತಾರಲ್ಲ, ಅದರಲ್ಲಿ ಆಹಾರ ಇರುತ್ತೆ ಅಂತೇಳಿ ಹುಡ್ಕೊಂಡು ಹೋಗೋಂಥ ಹಸುಗಳಲ್ಲಿ ತಿಂದು ಅದರಲ್ಲಿ ಹೊಟ್ಟೆ ಸೇರಿರ್ತಕ್ಕಂಥ ಒಂದು ಪ್ಲಾಸ್ಟಿಕ್ಕು, ಇದನ್ನು ನಮ್ಮ ಹಸುಗಳು ತಿಂದ್ಬಿಟ್ಟು ನೋಡಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶಾಖಪಟ್ಟಣ ಇಂಡಿಯಾ ಅಲ್ಲಿ ಐವತ್ತು ಕೆ ಜಿ ಪ್ಲಾಸ್ಟಿಕ್ನ ರಿಮೂವ್ ಮಾಡಿದೆ. ಇದೆಲ್ಲ ಗೂಗಲಲ್ಲಿ ಸಿಗುತ್ತೆ ನಿಮ್ಗೆ ನೋಡಿದರೆ. ನಮ್ಮ ಜನಕ್ಕೆ ಪಾಸಿಟಿವ್ ನ್ಯೂಸ್ ಕೊಟ್ಟರೆ ಯಾರೂ ನಂಬಲ್ಲ, ನೆಗೆಟಿವ್ ನ್ಯೂಸ್ ನ್ಯೂಸ್ ಕೊಟ್ಟರೆ ಬೇಗ ನಂಬ್ತಾರೆ. ನಾವು ಪ್ಲಾಸ್ಟಿಕ್ ಅವೇರ್ನೆಸ್ ಮಾಡ್ತಾ ಇದ್ವಿ, ಬಟ್ ಅದ್ರ ಬಗ್ಗೆ ಯಾರೂ ಎಚ್ಚೆತ್ಕೊಳ್ಳಲ್ಲ. ಯಾವುದೋ ಒಂದು ಷಡ್ಯಂತ್ರ ನಂಬಿಸಿದ್ರೆ ಅದನ್ನೆಲ್ಲರೂ ನಂಬ್ತಾರೆ.
ಅಯ್ ಹಚ್ ಅಯ್ಯ ನಡಿ, ಈ ಪ್ಲಾಸ್ಟಿಕ್ ಎಲ್ಲ ತಿನ್ಬಾರ್ದು ನಡಿಯಮ್ಮ. ಈ ಜನಗಳು ಮಾಡೋ ಪಾಪಕ್ಕೆ ನೀವೇನ್ ಮಾಡಕ್ಕಾಗ್ತದೆ? ನಿಜವಾಗ್ಲೂ ಇದು ಅಮಾನ್ಯ.